ಹಲೋ, ನಮಸ್ತೆ, welcome back to our YouTube channel. ಇವತ್ತಿನ ಬ್ಲಾಗ್ ಬಂದು ಸೊ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅದ್ವಿನ್ ಇವಾಗಷ್ಟೇ ಸ್ಕೂಲಿಂದ ಬಂದ. ಟೈಮ್ ಬಂದು 3:30 ಆಗ್ತಾ ಇತ್ತು. ಬರಬೇಕಾದ್ರೇ ಒಂದು ಕೊರಿಯರ್ ಬಂತು. ಆ ಕೊರಿಯರ್ ಬಂದು ಗಿಡಗಳನ್ನು ಇಡಲಿಕ್ಕೆ, ಅಂದರೆ ಪಾಟನ್ನು ಇಡಲಿಕ್ಕೆ ಒಂದು ಸ್ಟ್ಯಾಂಡನ್ನು ಆರ್ಡರ್ ಮಾಡಿದ್ದೆ. ಆಲ್ರೆಡಿ ನಾನು ಇಲ್ಲೇ ನಿಯರಲ್ಲಿ ಶಾಪಲ್ಲಿ ತೆಗೆದುಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಇನ್ನು ಚಿಕ್ಕದಾಗಿ ಒಂದು ಬೇಕಿತ್ತು. ಸೊ ಹಾಗಾಗಿ ನಾನಿಲ್ಲಿ ಮೀಶೋದಲ್ಲಿ ಆರ್ಡರ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಕೂಡ. ಸೊ ಒಂದು 3ರಿಂದ 4 ಪಾಟನ್ನು ಇಡ್ಬೋದು ಚಿಕ್ಕದಾಗಿದ್ದರೆ. ನಾನಿಲ್ಲಿ ಒಂದು 3 ಪಾಟನ್ನು ಇಡಲಿಕ್ಕೆ ತೆಗೆದುಕೊಂಡು ಬಂದಿರೋ. ಇನ್ನು ಯಾವುದೇ ಗಿಡಗಳನ್ನು ಹಾಕಿದರೆ ಸಾಕಾಗೋದಿಲ್ಲ, ಹಾಗೆ ಮೇಂಟೈನ್ ಮಾಡಬೇಕಾಗತ್ತೆ. 2 ಡೇಸ್ಗೊಮ್ಮೆ ಇದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು, ಯಾಕಂದರೆ ಒಣ ಎಲೆಗಳು ಉದುರುತ್ತಾನೆ ಇರುತ್ತೆ. ಸೊ ಹಾಗೆ ನೀರನ್ನೆಲ್ಲ ಹಾಕಿ ನಾನು ಇದನ್ನು ಯಾಕೆ ತರಿಸ್ಕೊಂಡೆ ಅಂತ ಹೇಳಿದರೆ, ಪಾಟ್ ಸಾಕಾಗ್ತಿತ್ತು, ಆದರೆ ಅದ್ವಿನ್ ಇಲ್ಲಿ ಒಂದು ಮಾವಿನ ಹಣ್ಣನ್ನು ತಿಂದು ಗೊರಟನ್ನು ಹಾಕಿದ್ದ, ಅದರಲ್ಲಿ ಒಂದು ಗಿಡ ಬಂದಿತ್ತು. ಸೊ ಅವನಿಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಅವನಿಗೆ ಬೇಜಾರು ಮಾಡಿಸೋದು ಬೇಡ ಅಂತ ಹೇಳಿ ಅದಕ್ಕೆ ಪಾಟನ್ನು ಹಾಕಿ ಅದನ್ನು ನಡೋಣ ಅಂತ ಹೇಳಿ. ಇನ್ನು ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಹಾಗೆ ಮಕ್ಕಳಿಗೆ ಎಕ್ಸಾಮ್ ಕೂಡ ನಡೀತಾ ಇತ್ತು. ನೋಡಿ, ಈ ವೆದರಲ್ಲಿ ಓದ್ಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ವಲ್ಪ ಓದಿಸ್ಬಿಟ್ಟು, ಹಾಗೆ ಮಕ್ಕಳು ಕೂಡ ಅಷ್ಟೇ ಒಂದು ಅರ್ಧ ಗಂಟೆ ಓದ್ತಾರೆ, ಮತ್ತೊಂದು ಅರ್ಧ ಗಂಟೆ ಎಂಜಾಯ್ ಮಾಡ್ತಾರೆ. ಆ ಟೈಮಲ್ಲಿ ನಾನೇನಾದರೂ ಅಡುಗೆ ಕೆಲಸ ಏನಾದರೂ ಮಾಡ್ಕೊಳ್ಳಿಕ್ಕೆ ಆಗತ್ತೆ. ಸೊ ಹಾಗೆ ಇವಾಗ ಮಧ್ಯಾಹ್ನ ಆಗ್ತಾ ಬಂತಲ್ವ, ಇನ್ನು ಸಾಯಂಕಾಲದ ಊಟಕ್ಕೆ ನಾನಿಲ್ಲಿ ಸಬ್ಸಿಗೆ ಸೊಪ್ಪಿನ ಸಬ್ಜಿ ಮಾಡ್ತಾ ಇದ್ದೆ. ಅಂದರೆ ಸಿಂಪಲ್ ಆಗಿ ಒಂದು ಪಲ್ಯ ಮಾಡೋದು. ವಾರಕ್ಕೆ 1 ಅಥವಾ 2 ಸಾರಿ ಆದರೂ ಮೆಂತ್ಯ, ಸಬ್ಸಿಗೆ, ಪಾಲಕ್ ಏನಾದರೂ ಸೊಪ್ಪಿನ ಪಲ್ಯನ ಮಾಡ್ತೀನಿ, ತುಂಬ ಈಸಿಯಾಗಿ ಮಾಡುವಂಥದ್ದು. ಸೊ ಹಾಗೆ ಇಲ್ಲಿ ಸಬ್ಸಿಗೆ ಸೊಪ್ಪನ್ನು ಚಿಕ್ಕದಾಗಿ ಹಚ್ಚಿಬಿಟ್ಟು ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದಕ್ಕೆ ಒಗ್ಗರಣೆಯನ್ನು ಮೊದಲಿಗೆ ಹಾಕ್ಕೊಳ್ತೀನಿ. ನಾನಿಲ್ಲಿ ಯಾವಾಗಲೂ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕರಿ ಎಳ್ಳು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಹಾಕಿದ್ದೆ. ಸೊ ಇವಾಗ ಕೊನೆಗೆ ಒಂದು ಈರುಳ್ಳಿಯನ್ನು ಹಚ್ಚಿ ಹಾಕಿದ್ದೆ, ಹಾಗೆ ಖಾರಕ್ಕೆ ಹಸಿಮೆಣಸನ್ನು ಕೂಡ ಹಾಕಿದ್ದೆ. ಆ ಕ್ಲಿಪ್ ಕೂಡ ಮಿಸ್ ಆಗಿತ್ತು. ಸೊ ಅವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇವಾಗ ಸೊಪ್ಪನ್ನು ಸೇರಿಸೋದು. ಟೇಸ್ಟ್ಗೆ ಸ್ವಲ್ಪನೇ ಉಪ್ಪನ್ನು ಹಾಕಬೇಕು, ಯಾಕಂದರೆ ಸೊಪ್ಪು ಅಲ್ವಾ, ಇದಕ್ಕೆ ಕಾಯಿ ಕೂಡ ಹಾಕೋದಿಲ್ಲ. ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು, ಆಗಲೇ ಇದು ಚೆನ್ನಾಗಿ ಫ್ರೈ ಆಗ್ತಿದ್ದಾಗೆ ಇದು ರೆಡಿ ಆಗುತ್ತೆ. ಹಾಗೆ ಸಲಾಡ್ಗೆ ನಾನಿಲ್ಲಿ ಸೌತೆ, ಈರುಳ್ಳಿ ಎಲ್ಲ ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೇನೆ, ಇದು ಯಾವಾಗಲೂ ಇರುತ್ತೆ. ಸೊ ಇವಾಗ ಪಲ್ಯ ಕೂಡ ಆಯಿತು ನೋಡಿ, ಇದೇ ರೀತಿಯಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಇವತ್ತು ಬುಧವಾರ, ಇಲ್ಲಿ ಮಾರ್ಕೆಟ್ ಕೂಡ ಇರುತ್ತೆ. ಜೊತೆಗೆ ನಾಳೆ ಗುರುವಾರ ಆಗಿರೋದ್ರಿಂದ ನಾನು ಈವ್ನಿಂಗ್ ಶಾಪ್ಗೆ ಬಂದು ಹೂವನ್ನು ತೆಗೆದುಕೊಂಡು ಹೋಗ್ತೀನಿ. ಸಂತೆಯಲ್ಲೂ ಕೂಡ ಸ್ವಲ್ಪ ಹೂವನ್ನು ತೆಗೆದುಕೊಂಡು, ಇವಾಗ ಮಳೆಗಾಲ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರೇಟು. ಹಾಗೆ ಹೂವು ಮಾಲೆ ಮಾಡೋದನ್ನು ತೆಗೆದುಕೊಂಡ್ರೆ 250, 350 ಆ ರೀತಿ ರೇಟ್ ಇರುತ್ತೆ. ಹೂವನ್ನು ಬಿಡಿಯಾಗಿ ತಂದರೆ ಒಂದು 100 ರೂಪಾಯಿ ಹಾಗೆ ಕಾಲು ಕೆಜಿಗೆ ಸಿಗುತ್ತೆ. ಸೊ ಅದನ್ನು ನಾನು ತೆಗೆದುಕೊಂಡು ಬಂದು ಒಂದೆರಡು ಮೂರು ಮಾಲೆನ ಮನೆಯಲ್ಲೇ ಮಾಡಿಕೊಂಡೆ. ಹಾಗೆ ಒಂದು ಮಾಲೆನ ತೆಗೆದುಕೊಂಡು ಬಂದಿದ್ದೆ, ಇದಕ್ಕೆ 150 ಇತ್ತು. ಸೊ ಹಾಗೆ ಇವಾಗ ಎಲ್ಲವನ್ನ ನಾನೇ ಮನೆಯಲ್ಲೇ ರೆಡಿ ಮಾಡಿದೆ ಸೂಜಿಯ ಸಹಾಯದಿಂದ. ಸೊ ಎಲ್ಲವನ್ನ ರೆಡಿ ಮಾಡಿ ಇಡ್ತೀನಿ, ಯಾಕಂದರೆ ನಾಳೆ ಬೆಳಿಗ್ಗೆ ಈಸಿ ಆಗಿಬಿಡುತ್ತೆ ಎಲ್ಲವನ್ನ ರೆಡಿ ಮಾಡಿ ಇಟ್ಟಿದ್ರೆ ಬೆಳಿಗ್ಗೆ ಪೂಜೆ ಮಾಡಲಿಕ್ಕೆ. ಸೊ ಹಾಗೆ ಹಸ್ಬೆಂಡ್ ಕೂಡ ಬರಬೇಕಾದ್ರೆ ಕ್ಲೀನಿಂಗ್ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ಇದನ್ನು ತೆಗೆದುಕೊಂಡು ಬಂದಿದ್ರು. ತುಂಬಾ ಚೆನ್ನಾಗಿತ್ತು, ಇಲ್ಲೇ ಶಾಪಲ್ಲಿ ತೆಗೆದುಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ನಾನು ನೈವೇದ್ಯಕ್ಕೆ ಏನಾದರೂ ಮಾಡೋಣ ಅಂತ ಹೇಳಿ ಬಂದೆ. ಯಾಕಂದರೆ ಇವತ್ತು ಎಕ್ಸಾಮ್ ಕೂಡ ಇತ್ತಲ್ಲ, 7 ಗಂಟೆಗೆ ಬಸ್ ಕೂಡ ಬರ್ತೈತೆ, ಅಷ್ಟರೊಳಗಡೆ ಟಿಫಿನ್ ಬಾಕ್ಸ್ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕಣ್ಕ. ಸೊ ಅದಕ್ಕೂ ಮೊದಲು ಪೂಜೆನ ಮಾಡೋಣ ಅಂತ ಹೇಳಿ ಇವಾಗ ನಾನು ಈಸಿಯಾಗಿ ಮಾಡುವಂತಹ ರವಾ ಲಡ್ಡುನ ಕೂಡ ಮಾಡ್ತಾ ಇದ್ದೆ. ಇದನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೆ ಕೂಡ, ಇವಾಗ ಬೇಕಾದರೆ ಸಿಂಪಲ್ ಆಗಿ ಶೇರ್ ಮಾಡ್ತೀನಿ. ತುಂಬ ಈಸಿಯಾಗಿ ಮಾಡುವಂಥದ್ದು, ಆದರೂ ಕೂಡ ಟೈಮ್ ಆಯಿತು. ಇವಾಗ ನಾನು ಒಂದು ಕಡಾಯಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ, ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ರವಾನ ಹಾಕಿ ಫ್ರೈ ಮಾಡ್ಕಣ್ಕ. ಈ ರವೆ ಲಡ್ಡು ಯಾವ ರೀತಿ ಅಂತ ಹೇಳಿದರೆ, ರವಾನ ಇಂಪಾರ್ಟೆಂಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಾದಮೇಲೆ ಈಸಿ ಪ್ರೊಸೆಸ್ ಇರುತ್ತೆ, ಅದೇ ಇರೋದು ಇಂಪಾರ್ಟೆಂಟಾಗಿ. ಇವಾಗ ಫ್ರೈ ಮಾಡಿರುವಂತಹ ರವಾನ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಸಕ್ಕರೆಯನ್ನು ಪೌಡರ್ ಮಾಡಿ ಸೇರಿಸ್ತಾ ಇದ್ದೀನಿ. ಇದನ್ನು ಡೈರೆಕ್ಟಾಗಿ ನಾವು ಫ್ರೈ ಮಾಡಬೇಕಾದ್ರೆ ಸೇರಿಸ್ಕೊಂಡು ಕೂಡ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂತಾದರೆ ಈ ರೀತಿ ಪ್ಲೇಟ್ಗೆ ಹಾಕಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಇವಾಗ ನಾನು ಹಸಿ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಉಂಡೆ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು ಇಲ್ಲಿ ಈ ರೀತಿಯಾಗಿತ್ತು. ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಸೇರಿಸಿ ಉಂಡೆ ಮಾಡಿದ್ದಾಯಿತು. ನೈವೇದ್ಯಕ್ಕೆ ನಾನು ಈ ರೀತಿಯಾಗಿ ರವೆ ಲಡ್ಡು ಮಾಡಿದೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಹಾಗೆ ಇವತ್ತು ರಾಘವೇಂದ್ರ ಸ್ವಾಮಿಯ 15ನೇ ವಾರದ ವ್ರತ ಆಗಿತ್ತು ನಂದು. ಸೊ ಇವಾಗ ಅದಕ್ಕೆ ಸ್ವಲ್ಪ ತುಳಸಿ ದಳವನ್ನು ಇಟ್ಟು ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ವಿಶೇಷ ದಿನ ಅಂದರೆ ಗುರುಪೂರ್ಣಿಮಾ ಕೂಡ ಹೌದು. ಹಾಗಾಗಿ ಸೀರೆನ ಉಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಬೆಳಿಗ್ಗೆ ಸಾರಿ ಕೂಡ ಉಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಸೊ ಎಷ್ಟೇ ಬೇಗ ಅಂದರೂ ಕೂಡ ಟೈಮ್ ಆಗಿಬಿಡುತ್ತೆ. ಈ ಸ್ಕೂಲ್ ಇಲ್ಲದೆ ಇರುವಾಗ ನಾನು ಆರಾಮ್ಸೆ ಆಗಿ ಬೆಳಿಗ್ಗೆ 6:30 ಒಳಗಡೆನೆ ಪೂಜೆ ಆಗ್ತಾಯಿತ್ತು. ಇವಾಗ 7 ಗಂಟೆ ಆಗ್ತಾ ಬಂತು. ಕೊನೆಗೂ ಪೂಜೆ ಎಲ್ಲ ಆಯಿತು. ಅದ್ವಿನ್ಗೂ ಕೂಡ ರೆಡಿ ಮಾಡಿ ಸ್ಕೂಲ್ಗೆ ಬಿಟ್ಟು ಬರಬೇಕು, ಅಂದರೆ ಬಸ್ ಸ್ಟಾಪ್ ಹತ್ರ ಬಿಟ್ಟು ಬರಬೇಕು. ಇನ್ನು ಏನು ಗೊತ್ತಾ, ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡ್ತೀವಲ್ಲ, ಆ ಪಾಸಿಟಿವ್ ಎನರ್ಜಿ ಇರೋದೇ ಬೆಳಿಗ್ಗೆ ಮಾತ್ರ. ಆಮೇಲೆ ನಾನು ಮಾಡ್ತೀನಿ, ಸ್ಕೂಲ್ಗೆ ಹೋಗಿ ಬಿಟ್ಟು ಬಂದು ಮಾಡ್ತೀನಿ ಅಂತ ಹೇಳಿದರೆ ಅದೇನು ಖುಷಿ ಕೊಡೋದಿಲ್ಲ. 6:30 ಒಳಗೆ ನಾವು ಪೂಜೆ ಮಾಡ್ತೀವಲ್ಲ, ಮನಸ್ಸಿಗೆ ತುಂಬಾನೇ ಖುಷಿ ಕೊಡುತ್ತೆ, ಶಾಂತವಾಗಿರುತ್ತೆ. ಯಾವಾಗಲೂ ನಾನು ಅರ್ಲಿ ಮಾರ್ನಿಂಗ್ ಹಾಗೆ ಈವ್ನಿಂಗ್ ಪೂಜೆನ ಇಷ್ಟಪಡ್ತೀನಿ. ಅದ್ವಿನ ಡ್ರಾಪ್ ಮಾಡಿ ಬಂದಿದ್ದಾದ್ಮೇಲೆ ನಾನು ಆರ್ನನು ಕೂಡ ಸ್ಕೂಲ್ಗೆ ಬಿಟ್ಟು ಬರಬೇಕಾದ್ರೆ 2 ಪಾಟನ್ನು ತೆಗೆದುಕೊಂಡು ಬಂದಿದ್ದೆ. ಸೊ ಇವಾಗ ನಾನು ಆ ಪಾಟ್ಗೆ ಮಾವಿನ ಗಿಡವನ್ನು ನೆಡಬೇಕು. ಜೊತೆಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಅದ್ವಿನ್ ಹಾಕಿದ್ದ, ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ಕೂಡ ಇನ್ನೊಂದು ಪಾಟ್ಗೆ ಹಾಕೋಣ ಅಂತ ಹೇಳಿ. ಸೊ ಏನು ಗೊತ್ತಾ, ಈ ಚಿಕ್ಕ ಚಿಕ್ಕ ಪಾಟಲ್ಲಿ ಗಿಡಗಳನ್ನು ನಡೋದ್ರಿಂದ ಏನು ಲಾಭ ಇದೆಯೋ ಗೊತ್ತಿಲ್ಲ, ತುಂಬಾ ಮನಸ್ಸಿಗೆ ಖುಷಿ ಕೊಡುತ್ತೆ. ಇನ್ನು ನಾನು ಗಿಡಗಳಿಗೆ ಏನು ಹಾಕ್ತೀನಿ ಅಂತ ಹೇಳಿದರೆ, ವರ್ಮಿ ಕಾಂಪೋಸ್ಟ್ ಅಂತ ಹೇಳಿ ಶಾಪಲ್ಲಿ ಸಿಗುತ್ತೆ. ಈ ರೀತಿ ಬ್ಲ್ಯಾಕ್ ಮಣ್ಣು ತುಂಬ ಚೆನ್ನಾಗಿರುತ್ತೆ. ಇದನ್ನು 15 ಡೇಸ್ಗೆ ಒಮ್ಮೆ ಹಾಕಬೇಕು ಗಿಡಕ್ಕೆ, ಆವಾಗಲೇ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನು ಮಾವಿನ ಗಿಡನ ಇವಾಗ ನಾನು ಪಾಟ್ಗೆ ಹಾಕ್ತಾ ಇದ್ದೀನಿ. ಏನು ಗೊತ್ತಾ, ಮಾವಿನ ಹಣ್ಣನ್ನು ತಿಂದು ನಾವು ಎಲ್ಲೇ ಹಾಕಿದ್ರೂ ಕೂಡ ಗಿಡ ಆಗ್ಬಿಡತ್ತೆ. ಆದರೆ ಅದನ್ನು ಪ್ರೀತಿಯಿಂದ ಬೆಳೆಸಬೇಕು ಅಂತಲೇ ಹಾಕಿದಾಗ ಅದರ ಖುಷಿನೇ ಬೇರೆ. ಸೊ ಅದ್ವಿನ್ಗೂ ಹಾಗೆ ಅದನ್ನು ಬೆಳೆಸಬೇಕು ಅಂತಲೇ ಅವನು ಪಾಟಲ್ಲಿ ಹಾಕಿರ್ತಾನೆ. ಇದಂತಲ್ಲ, ಯಾವುದೇ ಹಣ್ಣು ತಿಂದರೂ ಕೂಡ ಅದರ ಬೀಜನ ತೆಗೆದುಕೊಂಡು ಅವನಿಗೆ ಅದನ್ನು ಗಿಡ ಮಾಡಬೇಕು ಅನ್ನೋ ಒಂದು ಆಸೆ. ಮಕ್ಕಳಿಗೆ ಹೇಗಾಗುತ್ತೆ ಅಂತ ಹೇಳಿದರೆ, ಚಿಕ್ಕವರಿದ್ದಾಗ ಏನಾದರೂ ಒಂದು ಮಾಡಿದರೆ ಅದು ಗ್ರೋತ್ ಆಗಿದ್ರೆ ಎಷ್ಟು ಖುಷಿ ಕೊಡುತ್ತೆ ಅವರಿಗೆ. ಹಾಗಾಗಿ ಅವನ ಆಸೆ ಅಂತೆ ಅವನಿಗೆ ಖುಷಿ ಆಗಲಿ ಅಂತ ಹೇಳಿ ಪಾಟ್ಗೆ ಹಾಕಿದ್ದೆ. ನೋಡುವ ಅದು ಎಷ್ಟು ದೊಡ್ಡದಾಗತ್ತೆ ಅಂತ ಹೇಳಿ. ಸೊ ಇವಾಗ ಸಾಯಂಕಾಲ ಆಗ್ತಾ ಬಂದು ಸಾಯಂಕಾಲದ ಊಟಕ್ಕೆ ಒಂದು ಬದನೆಕಾಯಿ ಸಾರು ಮಾಡಿದ್ದೆ. ಅಂದರೆ ಕಾಯಿಯನ್ನು ಬಳಸದೆ ಮಾಡೋದು. ಯಾವಾಗಲೂ ನಾನು ಇದನ್ನು ಮಾಡ್ತಾನೆ ಇರ್ತೇನೆ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಇನ್ ಡೀಟೇಲ್ ಆಗಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲೊಮ್ಮೆ ಶೇರ್ ಮಾಡಿದ್ದೆ ಕೂಡ. ಸೊ ಇವಾಗ ಇದನ್ನು ಡೀಟೇಲ್ ಆಗಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮೊದಲಿಗೆ ನಾನಿಲ್ಲಿ ಬದನೆಕಾಯನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪ್ರೊಸೆಸ್ ನಾನು ತೋರಿಸ್ತಾ ಇದ್ದೀನಿ, ಅದೇ ರೀತಿಯಾಗಿ ಮಾಡಿ. ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಕಡಲೆ ಬೀಜವನ್ನು ಹಾಕ್ತಾ ಇದ್ದೀನಿ. ಈ ಕಡಲೆ ಬೀಜ ಹುರಿದು ಉಪ್ಪಾಕಿರುವಂತಹ ಕಡಲೆ ಬೀಜ, ಹಸಿ ಕಡಲೆ ಬೀಜ ಆದರೆ ಅದನ್ನು ಹುರಿದುಕೊಂಡು ಹಾಕ್ಕೋಬೇಕು. ಜೊತೆಗೆ ನಾನಿಲ್ಲಿ 2 ಗೋಡಂಬಿ ಕೂಡ ಹಾಕಿದ್ದೀನಿ. ಇದರಿಂದ ಸಾಂಬಾರ್ ತುಂಬ ರುಚಿಯಾಗಿ ಬರುತ್ತೆ. ಜೊತೆಗೆ ಮಸಾಲೆಗೆ ನಾನಿಲ್ಲಿ ಬೆಳ್ಳುಳ್ಳಿ, ಕೊತ್ತಂಬರಿ ಪೌಡರ್, ಅಚ್ಚ ಖಾರದ ಪೌಡರ್, ಹಳದಿ ಪೌಡರ್, ಹಾಗೆ ಕಸೂರಿ ಮೇಥಿ ಇವಿಷ್ಟನ್ನು ಹಾಕಿ ಜೊತೆಗೆ ಇದಕ್ಕೆ ಉಪ್ಪನ್ನು ಕೂಡ ಸೇರಿಸಿ ನಾನಿಲ್ಲಿ ಪೌಡರ್ ಮಾಡ್ಕೋತೀನಿ. ಉಪ್ಪನ್ನು ಇಂಪಾರ್ಟೆಂಟಾಗಿ ಸೇರಿಸಿ ಪೌಡರ್ ಮಾಡ್ಕೊಳ್ಳಿ, ಯಾಕಂದರೆ ಬದನೆಕಾಯಿ ರುಚಿ ಬರೋದೇ ಈ ನಡುವೆ ಉಪ್ಪು ಹಾಕಿದಾಗ. ಇವಾಗ ಬದನೆಕಾಯನ್ನು ನೀರಲ್ಲಿ ಹಾಕಿದ್ದೆ ಕಟ್ ಮಾಡಿ. ಸೊ ಇವಾಗ ನೀರನ್ನು ಹಿಂಡ್ಬಿಟ್ಟು ಅದಕ್ಕೆ ಈ ಪೌಡರನ್ನು ಹಾಕೋಬೇಕು. ಇನ್ನು ಬದನೆಕಾಯನ್ನು ಎರಡು ರೀತಿಯಾಗಿ ಕಟ್ ಮಾಡ್ತಾರೆ, ಇನ್ನೊಂದು ಚೊಟ್ಟನ್ನು ಇಟ್ಟು ಕಟ್ ಮಾಡ್ತಾರೆ. ನಾನು ಈ ರೀತಿಯಾಗಿ ಕಟ್ ಮಾಡ್ತೀನಿ. ಸೊ ಫ್ರೈ ಮಾಡ್ಕೊಳ್ಬೇಕಾದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಒಂದು ಕಡೆಯನ್ನು ಇಟ್ಟು ಇಲ್ಲಿ ನಾನು ಕಡಲೆ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದು ತುಂಬಾ ರುಚಿ ಕೊಡುತ್ತೆ. ಸೊ ಯಾವುದೇ ಎಣ್ಣೆ ಕೂಡ ಬಳಸ್ಬೋದು. ಸೊ ಸ್ವಲ್ಪ ಎಣ್ಣೆಯಲ್ಲಿ ಈ ಬದನೆಕಾಯನ್ನು ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿ ಒಮ್ಮೆ ಇದನ್ನು ಫ್ರೈ ಮಾಡ್ಕೋಬೇಕು. ಇನ್ನು ಬದನೆಕಾಯನ್ನು ಪರ್ಚೇಸ್ ಮಾಡಬೇಕಾದ್ರೆ ಸ್ವಲ್ಪ ಚಿಗುರಾಗಿರೋದನ್ನು ತೆಗೆದುಕೊಳ್ಳಿ, ಬೆಳೆದಿರೋದಾದರೆ ಚೆನ್ನಾಗಿರೋದಿಲ್ಲ. ಸೊ ಇದನ್ನು ಫ್ರೈ ಮಾಡಿದಾದಮೇಲೆ ಒಂದು ಪ್ಲೇಟಲ್ಲಿ ಎತ್ತಿಟ್ಕೋತೀನಿ. ಸೊ ಇನ್ನು ಅದೇ ಎಣ್ಣೆಯಲ್ಲಿ ಇವಾಗ ಮಸಾಲವನ್ನು ರೆಡಿ ಮಾಡ್ಕೋಬೇಕು. ಸೊ ಮಸಾಲಕ್ಕೆ ಇನ್ನೇನು ಇಲ್ಲ, ಫ್ರೈ ಮಾಡಿರುವಂತಹ ಬದನೆಕಾಯನ್ನು ತೆಗೆದಿಟ್ಟಿದ್ದಾದಮೇಲೆ ಅದಕ್ಕೆ ನಾನೇ ಇಲ್ಲಿ ಒಂದು ಈರುಳ್ಳಿಯನ್ನು ಹಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೆಂಪಗಾಗುವ ತನಕ ಇದನ್ನು ಫ್ರೈ ಮಾಡ್ಕೋತೀನಿ.
ಈರುಳ್ಳಿ ಕಂದು ಬಣ್ಣಕ್ಕೆ ಬಂದ ನಂತರ ಆವಾಗಲೇ ನಾವು ಪೌಡರ್ ಮಾಡ್ಕೊಂಡಿರುವಂತಹ ಮಸಾಲ ಸ್ವಲ್ಪ ಉಳಿದಿರುತ್ತಲ್ವ, ಅದನ್ನು ಇವಾಗ ಸೇರಿಸಬೇಕು. ಈ ಮಸಾಲ ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ಇಷ್ಟೇ ಮಸಾಲ ಸೇರಿಸೋದು. ಇದನ್ನು ಸೇರಿಸಿದಾದ್ಮೇಲೆ ಒಂದೆರಡು ನಿಮಿಷ ಹೀಗೆ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಒಂದು ಟೊಮೆಟೊವನ್ನು ರುಬ್ಬಿ ಹಾಕೊಳ್ತಾ ಇದ್ದೇನೆ. ಸೊ ಹಸಿ ಟೊಮೆಟೊವನ್ನು ರುಬ್ಬಿ ಹಾಕೋಬಹುದು. ಸೊ ಇದು ಆಪ್ಷನಲ್, ಇಲ್ಲ ಅಂತಾದರೆ ಮೊಸರನ್ನು ಕೂಡ ಹಾಕೋಬಹುದು. ನಾನಿಲ್ಲಿ ಟೊಮೆಟೊವನ್ನು ಹಾಕ್ತಾ ಇದ್ದೀನಿ. ಟೊಮೆಟೊನೇ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಈ ರೀತಿಯಾಗಿ ಮಿಕ್ಸ್ ಮಾಡ್ತೀನಿ. ಅವಾಗ ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ. ಅವಾಗ ಸ್ವಲ್ಪ ಬಿಸಿ ನೀರನ್ನು ಕಾಯಿಸಿ ಇಟ್ಕೋಬೇಕು. ನಾನಿಲ್ಲಿ ಬಿಸಿ ನೀರನ್ನು ಕಾಯಿಸಿ ಮಿಕ್ಸಿಯನ್ನು ಸ್ವಲ್ಪ ಕ್ಲೀನಾಗಿ ವಾಶ್ ಮಾಡಿ ಅದಕ್ಕೆ ಹಾಕ್ತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಮಸಾಲವೆಲ್ಲ ಹಿಡಿದಿರುತ್ತಲ್ಲ, ಸೊ ಹಾಗಾಗಿ. ಸೊ ಒಂದು ಕುದಿ ಬರ್ತಿದ್ದಾಗೆ ಇದಕ್ಕೆ ನಾನು ಅವಾಗಲೇ ಫ್ರೈ ಮಾಡ್ಕೊಂಡಿರುವಂತಹ ಬದನೆಕಾಯನ್ನು ಸೇರಿಸ್ತೇನೆ. ಸೊ ನೋಡಿ, ಇವಾಗ ಇದನ್ನು ಸಣ್ಣ ಉರಿಯಲ್ಲಿ ಒಂದು 5ರಿಂದ 10 ನಿಮಿಷ ಹಾಗೆಯೇ ಬೇಯಿಸ್ಕೊಳ್ತೀನಿ. ಸೊ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ನಂತರ ಈ ರೀತಿಯಾಗಿತ್ತು. ಸೊ ನೋಡಿ, ಥಿಕ್ನೆಸ್ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಕಾಯಿಯನ್ನು ಯೂಸ್ ಮಾಡುವಂತಹ ಅಗತ್ಯನೇ ಇಲ್ಲ. ಸೊ ಇವಾಗ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಕೂಡ ಹಾಕ್ತೇನೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗಲೇ ಹಾಕ್ಕೋಬೇಕು. ಸೊ ಹಾಗೆ ಥಿಕ್ನೆಸ್ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ, ದಪ್ಪ ದಪ್ಪವಾಗಿ ಬಂದಿದೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿದ ಮೇಲೆ ಕೊನೆಯದಾಗಿ ನಾನು ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಮೆಂತ್ಯ ಮತ್ತು ಜೀರಿಗೆಯನ್ನು ಸ್ವಲ್ಪ ಫ್ರೈ ಮಾಡಿ ಕುಟ್ಟಿ ಪೌಡರ್ ಮಾಡಿ ಸೈಡಲ್ಲಿ ಇಟ್ಕೋಬೇಕು. ಕೊನೆಗೆ ಒಂದು ಚಿಟಿಕೆ ಆಗೋಷ್ಟು ಇದನ್ನು ಸೇರಿಸಿದ್ರೆ ತುಂಬಾನೇ ರುಚಿಕರವಾದ ಬದನೆಕಾಯಿ ಸಾಂಬಾರ್ ರೆಡಿ ಆಗುತ್ತೆ. ಸೊ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ಹೇಳಿ. ಹಾಗೆ ಇವತ್ತಿನ ಈ ಪುಟ್ಟ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹಾಗೆ ಇದನ್ನು ಇವಾಗ ನಾನು ಸ್ವಲ್ಪ 1 ಕಪ್ ಆಗೋಷ್ಟು ನನ್ನ ಫ್ರೆಂಡ್ಗೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ, ನಾವು ಹಾಗೆ ಏನಾದರೂ ಮಾಡಿದರೆ ಪಕ್ಕದ ಮನೆಯವರಿಗೆ ಶೇರ್ ಮಾಡೋದು, ಅವರು ನನಗೆ ಶೇರ್ ಮಾಡೋದು ಮಾಡ್ತಾನೆ ಇರ್ತೇವೆ. ಹಾಗೆ ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye, thanks for watching.